ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೊರಗಡೆ ನಾನು ನಮ್ಮ ಮನೆಯವರಿಬ್ಬರು ಕೂಡ ಬುಜ್ಜಿ ಬೇಬಿನ ಕರ್ಕೊಂಡು ಹೊರಗಡೆ ಹೋಗ್ತಾ ಇದ್ದೀವಿ. ಬುಜ್ಜಿ ಬೇಬಿಗೆ ಸೂ ತಗೋಬೇಕು ಅಂತ ಅಂದ್ಕೊಂಡಿದ್ದೆ. ಮತ್ತು ನಮ್ಮ ಮನೆಯವ್ರು ಬಂದು ಎಲ್ಲೋ ಕರ್ಕೊಂಡು ಹೋಗ್ತೀನಿ ಬಾ ಅಂತಂದರು. ಎಲ್ಲಿಗೆ ಏನಂತ ಗೊತ್ತಿಲ್ಲ. ಬನ್ನಿ, ವೀಡಿಯೋ ಸ್ಕಿಪ್ ಮಾಡಿಬಿಡಿ, ಲಾಸ್ಟ್ವರೆಗೂ ವೀಡಿಯೋ ನೋಡಿ, ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನೋಡ್ಕೊಂಡು ಬನ್ನಿ. ಈಜೆ ಬರಲಿಲ್ಲ ತಾತ ಮೊಮ್ಮಗ ಇಬ್ರು. ಏನು ಮಾಡ್ತಿದ್ಯಾ ನೀನು? ರೆಡಿಯಾಗಿ ಇಲ್ಲಿ ಕುಂತಿದ್ದಾನೆ. ಏನು ಮಾಡ್ತಿದ್ದಾವ ಡ್ಯಾಡಿ?
ಹಾ ಬಂತು ಮಮ್ಮಿ.
ಓ ಮೊಮ್ಮಗನ ಎಲ್ಲಿ?
ಶೂ ಡ್ಯಾಡಿ ಕರ್ಕೋಗುತ್ತಂತೆ ಎಲ್ಲಿ ಅಂತ ಡ್ಯಾಡಿ ಗೊತ್ತಂತೆ ಸಿಟಿಯಲ್ಲಿ.
ಹ್ಞೂ
ಏ ಪ್ರೊಪರೇಟರ್ ಹತ್ರ ಅಲ್ಲಿ ಬೆಳಗ್ಗೆ ತಗೊಳವ.
ಹಾಂ
ಪ್ರೊಪರೇಟರ್ ಹತ್ರ ಲೈನ್ಗೆಲ್ಲ ಫುಲ್ ಬರೀ ಸುಮ್ಮನೆ ಚೆನ್ನಾಗಿರ್ತವೆ.
ಪ್ರಭಾಟ ಚೆನ್ನಾಗಿರೋದು ಕರ್ಕೊಂಡು. ಅಯ್ಯೋ ಅಷ್ಟೊಂದು ದೂರ ಏನಕ್ಕೆ, ಇಲ್ಲೇ ಎಲ್ಲಾರು ತಗೊಳ್ಳೋಣ.
ಇಲ್ಲೆಲ್ಲ ಜಾಸ್ತಿ ಅಲ್ವಾ ರೇಟು?
ಅಯ್ಯ
ಇಲ್ಲಿ ಎಲ್ಲ ಶೋರೂಮ್ ಇಲ್ಲಿ.
ಹಾಂ ಹಾಂ
ನನಗೆ ಫ್ರೆಂಡ್ಶಿಪ್ ಬ್ಯಾಂಡ್ ಕೊಡ್ತೀಯ?
ಫ್ರೆಂಡ್ಶಿಪ್ ಬ್ಯಾಂಡ್ ಬೇಕಂತ ಕಂಡ್ರಿ ಇವನಿಗೆ.
ಹ್ಮ್ ಅಲ್ಲೇನಿಲ್ಲ, ಎಲ್ಲ ಸಿಗ್ತದೆ.
ಪರಮ್ ಗೌಡ್ರೆ ಯಾಕೆ ಹೇಳ್ತಾ ಇದ್ನ?
ಅಳ್ತಾ ಇದ್ದ.
ಒಬ್ಬು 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 ನಮ್ಮ ಪರಮ್ ಗೌಡ್ರು.
ಓಹೋ, ತಾಚಿ ಆರಾಮಾಗಿ ತಾಚಿ.
ಪರಮ್ ತಾತ ಹಂಗೆ ಎತ್ಕ ಆಟ ಆಡ್ತಾರೆ, ಅವ್ನಿಗೆ ಇನ್ನೂ ಖುಷಿ ಅಲ್ವಾ? ಓ ಪುಟ್ಟ, ಅವನಿಗೆ ಕರೆಕ್ಟಾಗಿ ಮೊಟ್ಟೆ ಇರೋ ಜಾಗದಲ್ಲಿ ಮಲಗಿಸು, ಅದು ಬೆಡ್ನ ದಬ ಆಮೇಲೆ ಮಗ್ಚಾಕಣ ಅದನ್ನ. ಅವನು ದಿಂಬಾಕು ತಲೆಗೆ ಒಂದು ಪಾಪದು.
ಓಕೆ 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 ಓಕೆ
ಪರಮ್ ಗೌಡ್ರೆ, ಪರಮ್ ಗೌಡ್ರೆ, ನಮ್ಮ ಪರಮ್ ಗೌಡ್ರು, ನಮ್ಮ ಪರಮ್ ಗೌಡ್ರು ಇವರು. ಹಾಂ ಮಲ್ಕೊಳ್ಳಿ, ಅಮ್ಮ ಮಗ ಇಬ್ಬರು ಬರ್ತೀವಿ ನಾವು ಬೇಗನೆ. ಬಾ ಖುಷಿ ಬಾ, ಬಾರೋ, ಲೇಟ್ ಆಗುತ್ತೆ.
ತಗೊಂಡು ದುಡ್ಡು ಇಟ್ಕೊಳ್ಳಿ.
ಬಾಯ್ ಪುಟ್ಟ.
ನಿಮ್ಮ ಶೂಗೆ ಅಮ್ಮಮ್ಮ ಕೊಡು.
ಭಯಮ್ಮ. ಮತ್ತೆ
ಫ್ರೆಂಡ್ಶಿಪ್ ಬ್ಯಾಂಡು ತಗೊಳುತ್ತೆ, ಒಟ್ಟು ತಗೊಳ್ಳಿ ಮಮ್ಮಿ.
ಎಷ್ಟೊಂದು ದುಡ್ಡು ಕೊಟ್ಟಿದ್ಯಾ?
ತೌಸಂಡ್.
ಓಕೆ
ಅಮ್ಮಮ್ಮ ಎರಡೆರಡು ತಕೊಡು ಫ್ರೆಂಡ್ಶಿಪ್ ಬೇಡ.
ಓಕೆ ಓಕೆ. ನಮ್ಮ ಮೈಸೂರಿನ ಸ್ಟ್ರೀಟ್ ಇದು ಬಿಟ್ಟರೆ ಬೇರೆ ಇನ್ನೂ ಸ್ವಲ್ಪ ಕಾಸ್ಟ್ಲಿ ಇದೆಯಾ? ಇದೆಯಾ?
ಏಳ್ನೂರ ಐತಕ್ಕ.
ಇದಕ್ಕೂ ಈ ಥರ ಬರುತ್ತಾ? ಡಬಲಾ?
ಹ್ಞೂ, ಡಬಲ್ ಅದು.
ಡಬಲ್ ಇರೋದು ಬೇಡ, ಸಿಂಗಲ್ ಇದೆ.
ಸಿಂಗಲ್ ಇರುತ್ತೆ. ಕ್ಯಾಟ್ಲಾಕ್ ಮೇಲೆ ಇದೆ.
ಇದು ಕ್ಯಾಟ್ಲಾಕ್ ಎಲ್ಲಿ ಇದಕ್ಕೆ?
ಹಾಂ, ಕ್ಯಾಟ್ಲಾಕ್ ಅದು ಮಾಮೂಲಿ ಇದೆ ತೋಳು. ಹಲೋ,
ನೋಡಪ್ಪ, ಇದೆ ಇರಲಿ.
ಇದು ನಾನ್ನೂರ ಬೇರೆ ಇದು.
ಹ್ಞೂ ಹ್ಞೂ ಹ್ಞೂ
ಸಣ್ಣ ಹೊಡಿಕತ್ತ ಸೈಜ್ ಸೈಜು ಇವ್ರ ಸೈಜ್ ಇವ್ರ ಸೈಜ್ಗೆ ಟೈಲ್ಸ್ ಎಲ್ಲ ಬರಬೇಕು, ಟೈಲ್ಸ್ ಬರುತ್ತೆ ಇನ್ನೊಂದು ಎರಡು ದಿನ ಟೈಲ್ಸ್ ಬರಬೇಕು.
ಎಸ್,
ಎಕ್ಸಲ್ ನಿಮ್ಮ ಸೈಜ್. ಹಲೋ, ಅದೇನಾರಿ ನೀನು ಫೋನ್ ಮಾಡಿದ್ರೆ ಮಾ ಬರೀ ರೆಕಾರ್ಡಿಂಗು ರೆಕಾರ್ಡಿಂಗು ಅಂತ ಇರ್ತದೆ. ಇದು ಸ್ನಾನ ಇರ್ಲಿ, ಇದು ನಮ್ದು ಕಾಸ್ಟಿದ್ ಏಳ್ನೂರು ರೂಪಾಯಿ ನೈಟಿ.
ಇಲ್ಲಿ ಎಲ್ಲ ಫುಲ್ ಹೋಲ್ಸೇಲ್ ಬಳೆ, ಗೋಲ್ಡ್ ಇದೆಯಾ? ಎಸ್, ಕಪ್ಪಲ್ಲ ಮಚ್ಚೆ ಮಚ್ಚೆ ಬೇಯಿಸಿಲ್ಲ ಇದಾ? ಬೇಯಿಸಿಲ್ಲ, ಇವಾಗ ಬೇಯಿಸೋದಾ? ಎಷ್ಟೆಷ್ಟು ಬೇಕಪ್ಪ?
ಬೇಕು, ಸ್ಕೂಲಲ್ಲಿ ತಿಂದಿದ್ದೀನಿ.
ಜೋಳ ಬೇಕಾ? ಬೇಕಾ? ಇಷ್ಟು ಕೊಟ್ಟು ಖಾರ ಸ್ವಲ್ಪ ಹಾಕಿ, ಜಾಸ್ತಿ ಬೇಡ. ಖಾರ ಬೇಕಪ್ಪ? ಖಾರ ಬೇಕಾ? ಖಾರ ಹಾಕ್ಬೇಕಾ ಅದಕ್ಕೆ? ಉಪ್ಪು ಖಾರ ಹಾಕ್ಬೇಕಂತೆ, ಸ್ವಲ್ಪ ಹಾಕಿ. ಬಾ, ಕೊಡ್ತಾರೆ ಸೈಡ್ ಬಾ. ಹ್ಞೂ, ಜೋಳ
ಅದು ಬಾಮಂತ ಅಲ್ಲಿ
ಇರೀ ರೀ, ಒಂದು ತಗೋಬೇಕಂತೆ.
ಇಲ್ಲಿ ಬಟ್ ಮಾಡ್ಕೊಂಬಿಡ ಬಟ್ಕ
ಇರಕ್ಕೆ ಕೊಡಿ ಒಂದು ಕೆ ಜಿ ಚೆನ್ನಾಗಿರೋದು ಹಾಕಿ ಹಾಕಿ ದಪ್ಪದ ಹಾಕಿ ಒಂದು ದ ಅದ ಇದು ಇದು ಹಾಕಿ. ಹಾಂ, ಬೀಟ್ರೇಟ್ ಹೆಂಗೆ ಅಣ್ಣ? ಅದು ಬೇಡ ಅಣ್ಣ, ಚೆನ್ನಾಗಿರೋದು ಹಾಕಿ ಅಣ್ಣ. ನೀವು ಇದೇ ಒಂದು ಹಾಕ್ಬಿಟ್ಟಿದ್ರೆ ಆಗಿರೋದು, ಬಜ್ಜಿಗಾಗೋದು. ಇದು ದೊಡ್ಡದು ಕೊಡಿ, ಅದು ಕೊಡಿ. ಬಾ ಖುಷಿಯಿಂದ ಹಾಕಿ ನಂದು. ಬೀಟ್ರೂಟ್ ಹೆಂಗಣ್ಣ? ಬೀಟ್ರೂಟ್ ಹಾಂ ಇಲ್ಲಣ್ಣ, ಬ್ಯಾ ಬೇಡಣ್ಣ ಬ್ಯಾ ಹಾಂ. ಓಹೋ, ಕ್ಯಾರೆಟ್ ಹೆಂಗೆ? ಹಾಂ, ಏನು ರೇಟ್ ಜಾಸ್ತಿ ಆಗೋಯ್ತಾ? ಇಪ್ಪತ್ತಾನೆ ಟೊಮೆಟೊ ಇಪ್ಪತ್ತು ಮಾರ್ತಾ ಇದಾರೆ ಅಲ್ಲಿ. ಹ್ಞೂ
ಇದನ್ನೇ ತಗೋತೀನಿ.
ಹ್ಞೂ
ಹೌದು ಬುಜ್ಜಿ ಅಂತವ್ರೆಲ್ಲ.
ಹೆಂಗೆ ಟೊಮೆಟೊ?
ಕೆಜಿ ಕೊಡೋರಿ ಎಣ್ಣೆ ಎಲ್ಲ ಇಪ್ಪತ್ತೈದು ಮಾಡ್ಕೊಡಿ ಆಯ್ತು.
ಹೂಕೋಸು ಚೆನ್ನಾಗಿಲ್ಲ ಇಲ್ಲಿ.
ಒಂದು ಕೊಡಿ ಚೆನ್ನಾಗಿರೋದು. ಹಾಂ, ಅದು ಕೊಡಿ, ಅದು ಹಾಂ ಕೊಡಿ. ನಾನಿಲ್ಲಿ ಸೌತೆಕಾಯಿ ತಗೊಂಡೆ, ಬುಜ್ಜಿ ಬೇಬಿಗೆಲ್ಲ ಸ್ಕೂಲ್ಗೆಲ್ಲ ಹಾಕ್ಲಿಕ್ಕೆ ಬೇಕಲ್ಲ ಅಂತ ಹೇಳ್ಬಿಟ್ಟು ಸೌತೆಕಾಯಿ ಫ್ರೂಟ್ಸ್ ಎಲ್ಲ ಸ್ವಲ್ಪ ತಗೊಂಡು, ಮತ್ತು ಇಲ್ಲಿ ಹೂವು ತಗೊಂಡೆ. ಹೂವಂತೂ ಕೇಳೋಂಗಿಲ್ಲ, ಸಿಕ್ಕಾಪಟ್ಟೆ ರೈಟ್ ಇದೆ. ಹಾಗೆಯೇ ಸ್ವಲ್ಪ ವೀಳ್ಯದೆಲೆ ಬೇಕಿತ್ತು, ವೀಳ್ಯದೆಲೆ ಕೂಡ ನಾನು ತಗೊಂಡೆ. ಇಲ್ಲಿ ಎಲೆ ಎಲೆಗಳಲ್ಲೆಲ್ಲ ಮೋಸ ಮಾಡಿಬಿಡ್ತಾರೆ, ಅಂಬಾಡಿ ಎಲೆ ಯಾವುದ್ಯಾವುದೋ ಕೊಟ್ಬಿಡ್ತಾರೆ, ತಿನ್ನೋ ಎಲೆನೇ ಕೊಡೋದಿಲ್ಲ. ಹಾಗಾಗಿ ನಾನು ಕೇಳಿಕೊಂಡು ನೋಡಿ ತಗೊಂಡೆ, ಚೆನ್ನಾಗಿರೋ ಎಲೆ ಕೊಡಿ ಅಂತ ಅಂದ್ಬಿಟ್ಟು. ಮತ್ತು ಮೇಲೆಲ್ಲ ಒಂಥರ ಎಲೆ ಇರುತ್ತೆ, ಒಳಗಡೆ ಇನ್ನೊಂಥರ ಎಲೆ ಇರುತ್ತೆ. ಹಾಗಾಗಿ ಎಲೆ ಕೂಡ ತಗೊಂಡೆ. ಶೈಲುಗೆ ಮಟನ್ ಗಿಟನ್ ಮಾಡ್ದಾಗ ಕೊಡೋಣ ಅಂತ. ತರಕಾರಿ ಎಲ್ಲ ತಗೊಂಡಾಯ್ತು, ಸೈಡ್ಗೆ ಹಾಕೋ ಮೆಲ್ಲ ಮೆಲ್ಲಗೆ ಬಿಡು ಬುಜ್ಜಿ ನೀನು. ಹ್ಞೂ ಬಾ. ಶೈಲಿಗೆ ಮೆಂತ್ಯ ಮುದ್ದೆ ಮಾಡಿಕೊಡ್ಬೇಕು, ಹಾಗಾಗಿ ಸ್ವಲ್ಪ ಜರಡಿ ಇಟ್ಕೊಳ್ಳೋಣ ಅಂತ. ಮೆಂತ್ಯ ಹಿಟ್ಟು ಮಾಡಬೇಕು ಅಂದರೆ ಫುಲ್ಲು ನೈಸಾಗಿ ಹಿಟ್ಟು ಮಾಡಿಸ್ಕೊಬತ್ತು ಅಂದ್ರಂತೂ ಫುಲ್ ಗಂಟು ಗಂಟು ಥರನೇ ಆಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಅಂದರೆ ಜಾಸ್ತಿ ತರ್ತರಿಯಾಗೂ ಮಾಡಿಸ್ಬಾರ್ದು, ಈ ರೀತಿ ಮಾಡಿಸ್ಕೊಳ್ಬೇಕು ನೋಡಿ. ಒಬ್ಬರು ತುಂಬ ನೈಸ್ ಮಾಡಿಸ್ಬಿಡ್ತಾರೆ, ಅದು ಮುದ್ದೆ ಮಾಡಲಿಕ್ಕೆ ಆಗಲ್ಲ. ಎಷ್ಟಿದೆ ಅಂದರೆ ಸ್ವಲ್ಪ ಎಲ್ಲ ಜರಡಿ ಹಿಡ್ದು ಇಟ್ಕೋಬೇಕು. ನನಗೆ ಟೈಮ್ ಸಿಕ್ಕಿಲ್ದೇ ಮಾಡಿಸಿ ತರಿಸಿ ಮೂರು ದಿನ ಆಗದ, ಮೂರು ದಿನದಿಂದನೂ ಜರಡಿ ಹಿಡಿದಿಲ್ಲ. ಇವತ್ತು ಮುದ್ದೆ ಮಾಡಿಕೊಡ್ತಾಯಿದ್ದೀನಿ, ಮೆಂತ್ಯ ಮುದ್ದೆ. ಜರಡಿ ಹಿಡಿದು ಎತ್ತಿಟ್ಕೊಬಿಟ್ರೆ ನನಗೆ ಈಸಿ ಆಗಿಬಿಡುತ್ತೆ. ಮುದ್ದೆ ಎಲ್ಲ ಮಾಡ್ತೀವಿ ಅಂದಾಗ ಆರಾಮ್ಸೆ ಬೇಗ ಬೇಗ ಮುದ್ದೆ ಮಾಡಿಕೊಟ್ಬಿಡ್ಬೋದು. ಇಲ್ಲಾಂದರೆ ಈ ಥರ ಜರಡಿ ಹಿಡ್ಕೊಂಡು ನಿಂತ್ಕೊಂಡು ಅದೊಂದು ಕೆಲ, ಆಮೇಲೆ ಇಲ್ಲೆಲ್ಲ ಜರಡಿ ಹಿಡಿಯೋಕೆ ಹೋಯ್ತೀನಿ ಅಂದರೆ ಧೂಳಾದಂಗೆ ಆಗುತ್ತೆ. ಹಂಗಾಗಿ ಒಂದಿನ ಫ್ರೀಯಾಗಿ ಕೂತ್ಕೊಂಡು ಜರಡಿ ಹಿಡಿದು ತುಂಬಬೇಕು. ಎಲ್ಲಿ ಟೈಮೇ ಸಾಲಲ್ಲ, ಬೆಳಗ್ಗೆ ಎದ್ದು ಆ ಕೆಲಸ ಈ ಕೆಲಸ, ಪಾಪು ನೋಡಿಕೊಂಡು ಸ್ನಾನ ಮಾಡಿಸಿ ಅಂದ್ಕೊಂಡು ಅದರಲ್ಲೇ ಮುಗ್ದೋಗುತ್ತೆ ಕೆಲಸ. ಇಷ್ಟೇ ಸಾಕು, ಬೇಜಾನು. ಆದರೆ ಸ್ವಲ್ಪ ಜರಡಿ ಹಿಡ್ಕೊಬಿಡೋಣ ಏನೋ ಸ್ವಲ್ಪ. ಮತ್ತು ನಿಮ್ಮ ಮನೆಗಳಲ್ಲಿ ಏನೆಲ್ಲ ಹಾಕ್ತೀರಾ ಅಂತ ಹೇಳಿ, ಮೆಂತ್ಯ ಮುದ್ದೆಗೆ ಏನು ಹಾಕ್ತಾರೆ ಅಂತ. ನಾನಿಲ್ಲಿ ಬಂದು ಗೋಧಿ, ಕುಸ್ಲಕ್ಕಿ, ಉದ್ದಿನ ಕಾಳು, ಉಂಡೆ ಕಾಳು ಬರುತ್ತಲ್ಲ ಅದು ಹಾಕಿದ್ದೀನಿ, ಮತ್ತು ಮೆಂತ್ಯ ಹಾಕಿದ್ದೀನಿ. ಒಬ್ಬರು ಜೀರಿಗೆ ಹಾಕ್ತಾರೆ ಮತ್ತು ಮೆಣಸು ಹಾಕ್ತಾರೆ. ನಾನಿಲ್ಲಿ ಯಾವುದೂ ಜೀರಿಗೆ ಮೆಣಸು ಹಾಕ್ಕೊಂಡಿಲ್ಲ. ಮತ್ತು ಇದ್ರ ಬಿಟ್ಟು ಇನ್ನೇನು ಹಾಕ್ತೀರಾ ಅಂತ ಗೊತ್ತಿರೋರು ಹೇಳಿ. ಮತ್ತು ನಾವು ಮೆಂತ್ಯ ಮುದ್ದೆ ಮಾಡಬೇಕಾದ್ರೆ ಬೆಲ್ಲ ಹಾಕ್ಕೊಳ್ತೀವಿ. ನಿಮ್ಮ ಕಡೆನೂ ಹಾಕ್ಕೊಳ್ತೀರಾ, ನಿಮ್ಮ ಮನೆಗಳಲ್ಲೂ ಹಾಕ್ತಾರ ಅಂತ ಹೇಳಿ. ಅಂದರೆ ಬರೀ ಹಾಗೆ ಮಾಡೋದಿಲ್ಲ, ಬಾಣಂತಿಯರು ಕೊಡೋದಂದ್ಮೇಲೆ ನೋಡಿ ಈ ರೀತಿ ಬೆಲ್ಲ ಹಾಕ್ಕೊಂಡೇ ಮುದ್ದೆ ಮಾಡೋದು. ಬೆಲ್ಲನೂ ಕೂಡ ಒಳ್ಳೆಯದೇ ಅಂತ ಹೇಳ್ತಾರಲ್ವ, ಹಂಗಾಗಿ ಬೆಲ್ಲ ಹಾಕ್ಕೊಳ್ತೀವಿ. ಮೆಂತ್ಯ ಮುದ್ದೆ ಅಂದರೆ ಇನ್ನೇನು ತುಪ್ಪದಲ್ಲಿ ತಿನ್ನೋದು, ಸಾಂಬಾರೆಲ್ಲ ಮಾಡೋದಿಲ್ಲ ನಾವು. ತುಂಬ ಜನ ಹೇಳ್ತಾರೆ ನಾವು ಸಾಂಬಾರಲ್ಲೂ ತಿಂತೀವಿ ಅಂತ. ನಾವೇನಿಲ್ಲ, ಈ ಥರ ಬೆಲ್ಲ ಹಾಕ್ಬಿಟ್ಟು ಮುದ್ದೆ ಮಾಡಿಕೊಂಡು ಇದಕ್ಕೆ ತುಪ್ಪ ಹಾಕ್ಕೊಂಡೇ ತಿನ್ನೋದು.
ಸ್ವಲ್ಪ ಮೆಂತ್ಯ ಜಾಸ್ತಿ ಹಾಕಿದಷ್ಟು ತುಂಬಾ ಒಳ್ಳೆಯದು. ಮೆಂತ್ಯಲಿ ತುಂಬಾ ಒಳ್ಳೊಳ್ಳೆ ಬೆನಿಫಿಟ್ ಇದೆ ಅಂತಾರಲ್ವ, ಹಾಗಾಗಿ ತುಂಬ ಕೂದಲಿಗೆ ಒಳ್ಳೆಯದು, ಮತ್ತು ಎಲ್ಲಕ್ಕೂ ತಾಯಿ ಎದೆ ಹಾಲು ಜಾಸ್ತಿ ಆಗಲಿಕ್ಕೆ ಎಲ್ಲಕ್ಕೂ ಒಳ್ಳೆಯದು ಅಂತಾರೆ. ಹಾಗಾಗಿ ಸ್ವಲ್ಪ ಮೆಂತ್ಯ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಅರ್ಧ ಕೆ ಜಿ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಮಂದಕ್ಕೆ ಇದು ಹಾಕ್ಬಿಟ್ಟು ಹಸಿಟ್ಟನ್ನ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ತೆಳ್ಳಗೆ ಮಾಡ್ಕೊಬಿಡ್ತು ಅಂದ್ರಂತೂ ಮುದ್ದೆ ಗಂಟು ಗಂಟಾಗ್ಬಿಡುತ್ತೆ. ಮೆಂತ್ಯ ಮುದ್ದೆ ಮಾಡಬೇಕಾದ್ರೆ ಸ್ವಲ್ಪ ಚೆನ್ನಾಗಿ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕು. ನಿಧಾನದಲ್ಲಿ ಸ್ಲೋ ಉರಿಲೇ ಕುದಿಸ್ಕೊಳ್ಳೋದ್ರಿಂದ ಚೆನ್ನಾಗಾಗುತ್ತೆ. ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಮತ್ತು ಮೆಂತ್ಯ ಮುದ್ದೆ ಅಂದರೆ ಯಾರಿಗೆಲ್ಲ ಇಷ್ಟ ಅಂತ ಹೇಳಿ, ಅಂದರೆ ತುಂಬ ಜನ ಗೋಧಿ ಮುದ್ದೆ ಅಂತಾರೆ, ಮೆಂತ್ಯ ಮುದ್ದೆ ಅಂತ ಹೇಳ್ತಾರೆ. ನೀವೇನಂತೀರ ಅಂತ ಹೇಳಿ. ಮೆಂತ್ಯ ಮುದ್ದೆ ರೆಡಿ. ಇದಕ್ಕೆ ತುಪ್ಪ ಹಾಕಬೇಕು ಸ್ವಲ್ಪ, ಈ ಥರ ಮಾಡ್ಕೊಬಿಟ್ಟು ಸ್ವಲ್ಪ ತುಪ್ಪ ಹಾಕಬೇಕು. ತುಪ್ಪ ಹಾಕ್ಬಿಟ್ಟು ಊಟ ಮಾಡ್ತಿದ್ರೆ ಸೂಪರಾಗಿರುತ್ತೆ. ನಾವು ಮೆಂತ್ಯ ಮುದ್ದೆಗೆ ತುಪ್ಪ ಹಾಕ್ಕೊಂಡೇ ತಿನ್ನೋದು ಈ ರೀತಿ ನೋಡಿ. ಮೆಂತ್ಯ ಮುದ್ದೆ ಅಂದರೆ ಯಾರಿಗೆಲ್ಲ ಇಷ್ಟ? ತುಂಬಾ ಚೆನ್ನಾಗಿರುತ್ತೆ ಮೆಂತ್ಯ ಮುದ್ದೆ ಅಂತೂ. ನಮ್ಮ ಮನೆಗಳಲ್ಲಿ ಯಾವ ಥರ ಮಾಡ್ತೀವಿ ಅದ್ರ ಮೇಲೆ ಹೋಗುತ್ತೆ ಟೇಸ್ಟ್ ಕೂಡ. ಮೆಂತ್ಯ ಮುದ್ದೆ ಇವತ್ತು ನಮ್ಮ ಮನೆ ಯಾರಿಗೆಲ್ಲ ಇಷ್ಟ?